ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಬಿಡದಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಭಾಗ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ಸರ್ಕಾರ 3 ಸ್ಥಳಗಳನ್ನ ಫೈನಲ್ ಮಾಡಿದೆ. ಆ ಸ್ಥಳಗಳು ಯಾವ್ಯಾವ್ದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ, ಮುಂದೆ ಏನಾಗ್ತಾ ಯಾವುದೇ ಅಪ್ಡೇಟ್ಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಸರ್ಕಾರ 3 ಸ್ಥಳಗಳನ್ನ ನಿಗದಿ ಮಾಡಿದೆ ಅಂತ ಹೇಳಿದ್ದಾರೆ. ಸೊ ಇತ್ತೀಚೆಗೆ ನಾವು ಪೇಪರ್ಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಆ 3 ಸ್ಥಳಗಳು ಯಾವ್ಯಾವ್ದು ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ನೋಡಿ, ಇತ್ತೀಚೆಗೆ ಸರ್ಕಾರ 3-4 ತಿಂಗಳಿಂದ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಎಲ್ಲಿ ಮಾಡಬೇಕು, ಹೇಗೆ, ಅದು ಹೇಗೆ ಅನ್ನೋದಕ್ಕಿಂತ ಯಾವ ಸ್ಥಳವನ್ನು ನಿಗದಿ ಮಾಡಬೇಕು ಅನ್ನೋದನ್ನೇ ಗೊಂದಲಕ್ಕೀಡಾಗಿತ್ತು. ಆದ್ರೆ ಫೈನಲ್ ಆಗಿ ಒಂದು 3 ಸ್ಥಳಗಳನ್ನ ಫಿಕ್ಸ್ ಮಾಡಿದೆ. ಮೊದಲನೇ ಹಂತವಾಗಿ 7 ಸ್ಥಳಗಳು ಆಗಿದ್ವಿ, ಎರಡನೇ ಹಂತದಲ್ಲಿ 5 ಸ್ಥಳಗಳು ಫಿಕ್ಸ್ ಆಗಿದ್ದು, ಇದೀಗ 3 ಸ್ಥಳಗಳು ಯಾವ್ಯಾವ್ದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಸೊ ಈಗ ಏನಾಗಿದೆ, ಈ ಒಂದು ರೇಸ್ ಅಂತ ಹೇಳ್ತೀವಲ್ಲ, ಈ ಒಂದು ರೇಸ್ ಅಲ್ಲಿ ಯಾವ್ಯಾವ್ದಿದೆ ಅಂತಂದ್ರೆ ಬಿಡದಿ ಔಟ್ ಆಗಿದೆ ಫ್ರೆಂಡ್ಸ್. ಈ ಒಂದು ಸ್ಥಳಗಳ ಕಾಂಪಿಟೇಷನ್ ಅಥವಾ ರೇಸ್ ನಲ್ಲಿ ಬಿಡದಿನ ತೆಗೆದಾಕಿದ್ರೆ ಯಾಕೆ ಅಂತ ಅಂದ್ರೆ ಕಾರಣಗಳು ಸುಮಾರು ಕೊಡ್ತಾ ಇದಾರೆ. ಅಂದ್ರೆ ಆ ಕೆಲವು ಕಾರಣ ಏನಂದ್ರೆ ಜಾಗದ ಕೊರತೆ ಅಂತ ಹೇಳ್ತಾ ಇದಾರೆ, ಅಥವಾ ಅದಕ್ಕಿಂತ ಉತ್ತಮವಾದ ಜಾಗ ಸಿಕ್ಕಿದೆ ಅನ್ನೋದು ಸರ್ಕಾರದ ವಾದ. ಇತ್ತೀಚೆಗೆ ಮಾನ್ಯ ಸಚಿವರಾದಂತ ಗುರು MB Patil ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕನಕಪುರ ಹಾರೋಹಳ್ಳಿ ರಸ್ತೆ ಒಂದು, ನೆಲಮಂಗಲ ಮತ್ತೆ ಕುಣಿಗಲ್ ರಸ್ತೆ ಅದೊಂದು 2, ಮತ್ತು ಕನಕಪುರ ಸೈಡ್ ಈ ಒಂದು ಸೈಡ್ ಅಲ್ಲಿ ದಕ್ಷಿಣ ಬೆಂಗಳೂರು ದಕ್ಷಿಣಕ್ಕೆ ನಾವು ಜಾಗನ ತರ್ತಾ ಇದೀವಿ, ಅಂದ್ರೆ ಏರ್ಪೋರ್ಟ್ ಅನ್ನ ಮಾಡ್ತಾ ಇದೀವಿ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಸೊ ಹಾಗೆ ಇತ್ತೀಚೆಗೆ ನಡೆದಂತ ಒಂದು ಸಭೆಯಲ್ಲಿ ಯಾವುದು ರೇಸ್ನಿಂದ ಹೊರಗುಳಿದಿರುವಂತ ಪ್ರದೇಶಗಳು ಅಂದ್ರೆ ಯಾವ್ಯಾವ ತೆಗೆದಾಕಿದ್ರೆ ತುಮಕೂರು, ಬಿಡದಿ ಮತ್ತೆ ದೊಡ್ಡಬಳ್ಳಾಪುರ ಈ ಒಂದು ಸ್ಥಳಗಳನ್ನ ಆ ಒಂದು ರೇಸ್ ನಲ್ಲಿ ಇರೋದಿಲ್ಲ, ಅಂದ್ರೆ ಆ ಒಂದು ಲಿಸ್ಟ್ ಇಂದ ತೆಗೆದಾಕಿರ್ತಾರೆ ಫ್ರೆಂಡ್ಸ್. ಸೊ ಇದೆಲ್ಲ ಯಾಕೆ ಅಂತಂದ್ರೆ ಒಂದು ರೀತಿಯ ಏನ್ ಹೇಳ್ತೀರಾ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬೇಕಾಗುವಂತ ಒಂದು ಸ್ಥಳಗಳು, ವೈಜ್ಞಾನಿಕವಾಗಿ ಸ್ಥಳಗಳು ನಿಗದಿ ಆಗ್ಬೇಕಾಗುತ್ತೆ. ಅದನ್ನ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರವೂ ಕೂಡ ಗಣನೆಗೆ ತೆಗೆದುಕೊಂಡು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಈ ಒಂದು ಸಂಸ್ಥೆ, ಈ ಒಂದು ಅಂದ್ರೆ ಈ ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಸೇಷನ್ ಏನಿದೆ ಆ ಒಂದು ಆರ್ಗನೈಸೇಷನ್ ಈ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಅಂತಿಮವಾಗಿ ಸ್ಥಳವನ್ನ ನಿಗದಿಪಡಿಸುವುದು ಅದರ ಕರ್ತವ್ಯ ಆಗಿರುತ್ತದೆ. ಸೊ ಈ ಹೇಗೆ ಅಂತಂದ್ರೆ ಆ ಒಂದು ಜಾಗಗಳು ಇರ್ಬೇಕಾದ್ರೆ ಏನ್ ಹೇಳ್ತಾರೆ, ಟ್ರಾಫಿಕ್ ಜಾಮ್ ಅಂತ ಹೇಳ್ತಾರೆ, ಅಂದ್ರೆ ಫ್ಲೈಟ್ ಟ್ರಾಫಿಕ್ ಅಂತ ಹೇಳ್ತಾರೆ. ಅಂದ್ರೆ ಇದು ಏನಾಗುತ್ತೆ, ವಿಮಾನ ದಟ್ಟಣೆ ಅಂದ್ರೆ ಏನ್ ಹೇಳ್ತಾರೆ, ಪ್ರಮುಖ ಸಮಸ್ಯೆ ಅಂದ್ರೆ ವಾಯು ದಟ್ಟಣೆ ಇರಬಾರ್ದು ಆ ಒಂದು ಸ್ಥಳಗಳಲ್ಲಿ ಅಂತ ಒಂದು ವೈಜ್ಞಾನಿಕವಾದ ಕಾರಣ ಇರ್ಬೋದು. ಸೊ ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಒಂದು ಸ್ಥಳಗಳು ಏನಿದೆ ಅಂದ್ರೆ ಕನಕಪುರ ಆಗಿರ್ಬೋದು, ನೆಲಮಂಗಲ ಮತ್ತೆ ಕುಣಿಗಲ್ ರೋಡ್ ಆ ರೋಡ್ ಆಗಿರ್ಬೋದು, ಮತ್ತೆ ಕನಕಪುರ ಮತ್ತೆ ಹಾರೋಹಳ್ಳಿ ರೋಡಲ್ಲಿ ಆಗಿರ್ಬೋದು, ಈ ಒಂದು ಸ್ಥಳಗಳಲ್ಲಿ ಖಂಡಿತವಾಗಿ ಈ ಮೂರು ಸ್ಥಳಗಳು ರೇಸ್ನಲ್ಲಿವೆ. ಈ ಮೂರು ಸ್ಥಳಗಳಲ್ಲಿ ಒಂದು ಸ್ಥಳವನ್ನು ನಿಗದಿ ಮಾಡುತ್ತೆ. ಮುಂದಿನ ಒಂದು ಹಂತದಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿರ್ತಾರೆ. ಸೊ ಎಲ್ಲ ಸಚಿವರುಗಳು ಯಾವುದೇ ರೀತಿ ರಾಜಕೀಯ ರಹಿತವಾಗಿ, ರಾಜಕೀಯವಿಲ್ಲದೆ ಯಾರು ಇದನ್ನ ರಾಜಕೀಯ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರವೇ ಸ್ಥಳವನ್ನ ವೈಜ್ಞಾನಿಕವಾಗಿ ನಿಗದಿ ಮಾಡುವುದು ಅಂತಿಮವಾಗಿರುತ್ತದೆ ಸ್ನೇಹಿತರೆ. ಸೊ ಇಲ್ಲಿ ಯಾವುದೇ ರೀತಿಯ ಆ ಸಚಿವರು ಅಥವಾ ಏನ್ ಹೇಳ್ತಾರ, ಆ ಒಂದು ಈ ಸಚಿವರು, ಆ ಸಚಿವರು, ಮಂತ್ರಿಗಳು ಇದನ್ನ ತರೋದಕ್ಕೆ ತುಂಬಾ ಕಷ್ಟ ಆಗ್ಬೋದು. ಯಾಕೆಂದ್ರೆ ಅದನ್ನ ಒಂದು ಹೇಳಿಕೆ ಅಂತ ಇರ್ಬೋದು ಅಥವಾ ಅವರ ಒಂದು ಒತ್ತಾಸೆ ಇರ್ಬೋದು. ಆದ್ರೆ ಅಂತಿಮವಾಗಿ ಕೇಂದ್ರ ಸರ್ಕಾರವೇ ಈ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ನಿಗದಿ ಮಾಡುವುದು ಕೇಂದ್ರ ಸರ್ಕಾರದ ಕೈಲಿರುತ್ತೆ ಸ್ನೇಹಿತರೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಈ ಒಂದು ಸಂಸ್ಥೆಯ ಕೆಳಗಡೆ ಈ ಒಂದು ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳು ಬರ್ತವೆ ಸ್ನೇಹಿತರೆ. ಸೊ ಹಾಗೆ ನೋಡೋದಾದ್ರೆ ಸ್ನೇಹಿತರೆ, ಈ ಬೆಂಗಳೂರು ದಕ್ಷಿಣ ಕ್ಷೇತ್ರ ಆಗಿರುವಂತಹ ಈ ಕಗ್ಗಲಿಪುರ ಈ ಒಂದು ಏರಿಯಾದಲ್ಲಿ ಏನಾಗ್ತಾ ಇದೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ರೆಡ್ ಝೋನ್ ಅನ್ನ ಹಾಕಿರ್ತಾರೆ. ಅಂದ್ರೆ ಯಾವುದೇ ರೀತಿಯ ಆಸ್ತಿಯನ್ನ ಪರಭಾರೆ ಮಾಡುವುದು, ಹಸ್ತಾಂತರ ಮಾಡುವುದನ್ನ ಈ ಒಂದು ಸಮಯದಲ್ಲಿ ಅವರು ಡೆಡ್ ಲೈನ್ ಅನ್ನು ಹಾಕಿರ್ತಾರೆ, ಯಾವುದೇ ರೀತಿ ಮಾಡೋಂಗಿಲ್ಲ. ಸೊ ಹಾಗಾದ್ರೆ ಈ ಒಂದು ಸೈಡ್ ಅಲ್ಲಿ ಏನೇನಾಗುತ್ತೆ, ಮುಂದಿನ ಅಭಿವೃದ್ಧಿ ಕೆಲಸಗಳು ಯಾವ ರೀತಿ ಆಗ್ತವೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಈ ಒಂದು ಎಲ್ಲಾ ಅಪ್ಡೇಟ್ಗಳನ್ನ ನಾನು ನೀಡ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವುದೇ ರೀತಿಯ ಗೊಂದಲಕ್ಕೆ ಈಡಾಗದೆ ವಿಷಯವನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಏನ್ ಹೇಳ್ಬೋದು, ಬಿಡದಿ ಈ ಒಂದು ಅಂತಾರಾಷ್ಟ್ರೀಯ ನಿಲ್ದಾಣದ ಒಂದು ರೇಸ್ನಲ್ಲಿ ಹೊರಗುಳಿದಿದೆ, ಅಂದ್ರೆ ಇಲ್ಲಿ ಮಾಡೋದಿಲ್ಲ ಅನ್ನೋದಂತೂ ಕನ್ಫರ್ಮ್ ಆಯ್ತು ಅಂತ ನಾವು ಅನ್ಕೋಬಹುದು. ಮುಂದಿನ ಬೆಳವಣಿಗೆ ಏನಿದೆ, ಈ ಒಂದು ಹೊಸೂರಿಗೆ ಪ್ಯಾರಲಲ್ ಆಗಿ ನಡೀತಾ ಇರತಕ್ಕಂತ, ಹೊಸೂರಲ್ಲಿ ಹೊಸದಾಗಿ ಶುರು ಮಾಡೋ ತಮಿಳುನಾಡು ಸರ್ಕಾರ ಹೊಸದಾಗಿ ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ಯಾರಲಲ್ ಆಗಿ ಎಲ್ಲಿ ಮಾಡ್ತಾರೆ ಅನ್ನೋದು ಮುಂದಿನ ಕ್ವಶನ್. ಓಕೆ ಫ್ರೆಂಡ್ಸ್, ಹಾಗೆ ಮುಂದೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನಡೆ ಏನು ಮತ್ತೆ ಈ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕತೆ ಏನು ಅನ್ನೋದನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಯಾಕೆಂದ್ರೆ ಇದೊಂದು ಕುತೂಹಲಕಾರಿಯಾದಂತ ಯೋಜನೆಗಳು, ಜನಗಳಿಗೆ ತುಂಬಾ ಅನುಕೂಲವಾಗ್ಬೋದು. ನೋಡೋಣ ಮುಂದೆ ಯಾವ ರೀತಿ ಅನುಕೂಲ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡೋಣ. Thank you friends, thanks for watching. ಮುಂದಿನ ಅಪ್ಡೇಟ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thanks for watching.